ಜೊತೆ ಇಪ್ಪತ್ಮೂರು ಹೆಚ್ಚುವರಿ ಮಾರಾಟ ಕೇಂದ್ರಗಳನ್ನು ನಾವು ರೈತರ ಅನುಕೂಲಕ್ಕಾಗಿ ತೆಗೆದಿದ್ದೀವಿ. ಯಾಕಂದ್ರೆ ಮಳೆ ಬಂದಾಗ ಒಂದೇ ಸಾರಿ ಬರುತ್ತೆ, ರೈತರು ಒಂದೇ ಸಾರಿ ರಶ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಹೆಚ್ಚುವರಿ ಕೇಂದ್ರಗಳನ್ನು ಮಾಡಿದೀವಿ. ರೈತರು ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಎಲ್ಲರೂ ರೈತರು ನಿಮ್ ಎಂ ಐ ಎಸ್ ಆದ್ಮೇಲೆನೆ ನೀವು ರೈತ ಸಂಪರ್ಕ ಕೇಂದ್ರ ಅಥವಾ ಬೀಜ ವಿತರಣಾ ಕೇಂದ್ರವನ್ನ ಬಿಡಬೇಕು ಹಣ ಪಾವತಿಸಿದ ನಂತರ. ಈಗ ಬಹಳ ರಿಯಾಯಿತಿ ದರದಲ್ಲಿ, ಈಗ ಅದು ಬೀದರ್ ಜಿಲ್ಲೆ ರೈತ ಹೆಚ್ಚುವರಿ ಕೇಂದ್ರಗಳಾದ್ರೆ ನಾವು ಇಡೀ ಜಿಲ್ಲೆನಲ್ಲಿ ನೂರ ಹದಿನೈದು ಹೆಚ್ಚುವರಿ ಕೇಂದ್ರಗಳನ್ನ ಮಾಡಿದೀವಿ, ಮೂವತ್ತು ರೈತ ಸಂಪರ್ಕ ಕೇಂದ್ರಗಳನ್ನ ಅಲ್ದೇನೆ. ಈಗ ಘನ ಸರ್ಕಾರ ನಮ್ಮ ರೈತರ ಅನುಕೂಲಕ್ಕಾಗಿ ಏನ್ ಮಾಡಿದೆ ಅಂದ್ರೆ, ಒಂದು ಕೆಜಿ ಬೀಜಕ್ಕೆ, ಸೋಯಾಬೀನ್ ಬೀಜಕ್ಕೆ ಸಾಮಾನ್ಯ ರೈತರಿಗೆ ಇಪ್ಪತ್ತೈದು ರೂಪಾಯಿ ಸಬ್ಸಿಡಿ ಕೊಟ್ರೆ, ನಮ್ಮ ಆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತ ಬಾಂಧವರಿಗೆ ಮೂವತ್ತೇಳುವರೆ ರೂಪಾಯಿ, ಮೂವತ್ತೇಳು ರೂಪಾಯಿ ಐವತ್ತು ಪೈಸದ ಸಬ್ಸಿಡಿ ಕೊಡ್ತಾ ಇದೆ. ಹೀಗಾಗಿ ಇದು ರೈತರಿಗೆ ಬಹಳ ಅನುಕೂಲ ಆಗ್ತದೆ. ನಮ್ಮಲ್ಲಿ ಸೋಯಾಬೀನ್ ಅಲ್ಲದೇನೆ ತೊಗರಿ ಬೆಳಿತೀವಿ, ಉದ್ದು ಬೆಳಿತೀವಿ, ಹೆಸರು ಬೆಳಿತೀವಿ. ಆದ್ರೆ ತೊಗರಿ, ಉದ್ದು ಮತ್ತು ಹೆಸರು ಏನಾಗುತ್ತೆ ಅಂದ್ರೆ, ನೀವು ನೀವು ನಿಮ್ಮ ಮನೆಯಲ್ಲಿರೋ ಬೀಜ ತಗೊಂಬಂದು ಬಿತ್ತಿ ಬಿಡ್ತೀರಿ, ಅದು ನಮಗೆ ಸಮಸ್ಯೆ ಆಗಲ್ಲ. ಆಮೇಲೆ ತೊಗರಿ ಬೆಳಿಬೇಕಾದ್ರೆ ಒಂದು ಅಂಶ ನಾವು ಆ, ಗಮನದಲ್ಲಿ ಇಟ್ಕೋಬೇಕು. ಈಗ ನೋಡ್ರಿ, ಈಗ ಒಂದು ಲಕ್ಷ ಎರಡು ಲಕ್ಷ ಹೆಕ್ಟರ್ ಲಾಸ್ ಆಯ್ತು ಎದರಲ್ಲಿ, ಗುಲ್ಬರ್ಗಾದಲ್ಲಿ ನೆಟೆ ರೋಗ ಅಂತ. ಆ ಸಮಸ್ಯೆ ನಮ್ಮಲ್ಲಿಲ್ಲ. ಯಾಕಂದ್ರೆ ನಾವು B S M R seven three six ಅನ್ನೋ ಒಂದು ಹಳೆಯ ವೆರೈಟಿನ ನಾವು ಬೆಳೀತಾ ಇದೀವಿ, ಅದು ಬಹಳ ಚೆನ್ನಾಗಿದೆ. ಅದ್ರ ಜೊತೆ G R G eight eleven ಅಂತ ಇನ್ನೊಂದು ವೆರೈಟಿ ಇದೆ, ಅದನ್ನ ಬೆಳಿಬೇಕು. ಯಾವುದೇ ಕಾರಣಕ್ಕೂ ನಾವು G R G one five two ಅಂತಿದೆ, ಆ ಬೆಳೆನ ತೊಗರಿ ಬೆಳೆಯಲ್ಲಿ ಆ ಬೀಜ ತರಲೂಬಾರ್ದು. ನೀವು ನೀವು ಹೊರಗಡೆ ಅಂಗಡಿಗಳಲ್ಲಿ ತರಲೂಬಾರ್ದು, ಬಿತ್ತಲೂಬಾರ್ದು, ಬೆಳಿಲೂಬಾರ್ದು. G R G one five two ಇದೊಂದು ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ಬಿತ್ತೋ ಪೂರ್ವದಲ್ಲಿ ಎಲ್ಲರೂ ಬೀಜೋಪಚಾರ ಮಾಡಬೇಕು. ಇದು ಬೀಜಕ್ಕೆ ಸಂಬಂಧಪಟ್ಟಂಗೆ.
ಹೊಲಕ್ಕೆ ಹೋಗ್ಲಿಕ್ಕೆ ಹಾದಿ ಅದ, ಇಬ್ಬರು ಐದು ಹತ್ತು ಹತ್ತು ಫೀಟ್ ಬಿಟ್ಟರೆ ಹೊಲಕ್ಕೆ ಹೋಗ್ಲಕ್ಕೆ ಹಾದಿ ಐತದ. ಎಲ್ಲ ಹೊಲಕ್ಕೆ ಹೋಗ್ಲಕ್ಕೆ ಹಾದಿ ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ನಾ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಅಲ್ಲದೆ ರೈತ ಬಾಂಧವರಲ್ಲಿ ಮತ್ತೊಂದು ಕಳಕಳಿ ವಿನಂತಿ ಇದೆ. ಇವತ್ತೆಲ್ಲ ಬೀಜ ಕೊಡ್ಲಿಕ್ಕೆ ಸಬ್ಸಿಡಿ ಬೀಜ ಕೊಡ್ಲಿತ್ತೇವೆ, ಆದ್ರೆ ನೀವು ಕೃಷಿ ಅಧಿಕಾರಿಗಳು ಸರ್, ಯಾರ್ಯಾರು ಯಾವ ಮ, ಬೀಜಗಳು ಯಾವ ಮ- ಇದರಲ್ಲಿ ಪಾಸ್ ಆಗಿ ಯಾವ ಇಷ್ಟೇ ಬೀಜ ಅದು ಯಾಕಂದ್ರೆ ಒಂದ್ ವೇಳೆ ಇದು ಪ್ರಯೋಗಲಿಂದ ರಿಪೋರ್ಟ್ ಬರೋಕ್ಕಿಂತ ಮೊದಲೇ ನಾವು ಒಂದ್ ವೇಳೆ ಸಪ್ಲೈ ಮಾಡಿದ್ರೆ ಅಂದ್ರೆ ನಾಳೆಗೆ ಬೀಜ ಏನು ಅಂತಂದ್ರೆ ರೈತರು ತುಂಬಾ ಆತಂಕದಾಗ ಒಳಪಡ್ತಾರ. ಅದರಿಂದ ಒಂದು ರಿಕ್ವೆಸ್ಟ್ ಅದ, ಅದು ಮಾದರಿ ಪ್ರಯೋಗಾಲಯಕ್ಕೆ ಯಾವ ಅಪ್ರೂವಲ್ ಆಗಿ ಬಂದಾವ ಅವಷ್ಟು ಬೀಜಗಳನ್ನು ಸಪ್ಲೈ ಮಾಡ್ಬೇಕಂತ ವಿನಂತಿ ಇದೆ ಸರ್. ಅಲ್ಲದೆ ಸನ್ಮಾನ್ಯ ಮಂತ್ರಿಗಳು ಇದ್ದಾರೆ, ನಮ್ಮ ಬೀದರ್ ಜಿಲ್ಲೆಯವರು ಪೌರಾಡಳಿತ ಸಚಿವರು ಇದ್ದಾರೆ. ಈಗ ಆಲ್ರೆಡಿ ಹೇಳಿದ್ರು ಎಲ್ಲ ಆ- ಆಜುಬಾಜು ಯಾವ ಊರಿಗೆ ದುಡ್ಡು ಕೊಟ್ಟಿದೆ ಅಂತೇಳಿ. ಆ ದುಡ್ಡು ಆ ರೋಡಿಲಿ ನಮ್ಗೇನು ಪ್ರಯೋಜನ ಇಲ್ಲ ಸರ್. ರೈತರಿಗೆ ಹೊಲಕ್ಕೆ ಹೊಲಕ್ಕೆ ಹಾದಿ ಬೇಕಾಗ್ಯದ, ಅದು ಹಾದಿ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿ ಮನವಿ.
ನಮಗೆ ನೀವು ಅಡ್ವಾನ್ಸ್ನಲ್ಲಿ ಕಳಿಸ್ಬೇಕಂತ ಸ್ಟ್ರಿಕ್ಟ್ಲಿ ಹೇಳಿದಾಗ ಬೀದರ್ನಲ್ಲಿ ಎಲ್ಲ ಬೀಜ ಬಂದಿದೆ. ಇಲ್ಲಿ ಸೋಯಾ ತುಂಬ ಡಿಮ್ಯಾಂಡ್ ಇದೆ, ಇಡೀ ಸ್ಟೇಟ್ನಲ್ಲಿ ನಂಬರ್ ಒನ್ ಇದೆ ಅಂತ ಹೇಳಿದ್ದಾರೆ. ಆ ಥರ ಮುಂಗಿದೆ.
ಇದಕ್ಕಿಂತ ಜಾಸ್ತಿ ತಮ್ಮೆಲ್ಲರಿಗೆ ಸುಮಾರು ಸಲ ಸುಮಾರು ವರ್ಷದಿಂದ ತಾವು ಈ ಬೀಜ ಆಗಲಿ ಮತ್ತು ಹೊಲನಲ್ಲಿ ಏನೇನು ಯಾವ ಟೈಮ್ ಹಾಕಬೇಕಂತ ತಮ್ಮೆಲ್ಲರಿಗೆ ಗೊತ್ತಿದೆ. ಆದರೂ ಹೊಸ ಸ್ಕೀಮ್ನಲ್ಲಿ ಬೇರೆ ಬೇರೆ ಆ್ಯಡ್ ಆಗಿ ಬಂದಿದೆ, ಕಾಂಪ್ಲೆಕ್ಸ್ ಅಂತ ಬಂದಿದೆ. ಅದು ತಾವು ಎಲ್ಲರೂ ಯೂಸ್ ಮಾಡಬೇಕು. ಅದು ಯೂಸ್ ಮಾಡಿಲ್ಲ ಅಂದರೂ ಅದು ಏನದು ಶಕ್ತಿ ಬರಬೇಕು ಹೊಲಗೆ, ಆ ಶಕ್ತಿ ಬರಲ್ಲ. ಮತ್ತು ಈ ಈ ಸರ್ಕಾರನಲ್ಲಿ, ನಮ್ಮ ಸರ್ಕಾರನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಅಗ್ರಿಕಲ್ಚರ್ ಮಿನಿಸ್ಟರ್ ಮತ್ತು ಎಲ್ಲರೂ ಮಿನಿಸ್ಟರ್ ಇಲ್ಲ, ಈ ಸಲ ರೈತರಿಗೆ ಮತ್ತೆ ಕೃಷಿ ಭಾಗ್ಯ ಸ್ಕೀಮ್ ಕಂಟಿನ್ಯೂ ಮಾಡಬೇಕು. ಎರಡು ವರ್ಷದಿಂದ ಅದು ಸ್ಟಾಪ್ ಆಗಿತ್ತು, ಅದು ಈ ವರ್ಷ ಕಂಟಿನ್ಯೂ ಕೊಟ್ಟಿದ್ದಾರೆ. ಆ ಥರ ಇನ್ನೂ ಒಂದು ಸ್ಕೀಮ್ನಲ್ಲಿ ಆರ್ಗ್ಯಾನಿಕ್ ಡಿ ಪಿ ಟಿ ಅಂತ, ಅದರಲ್ಲಿ ನೀವು ಡೈರೆಕ್ಟ್ ನೀವು ತಗೋಬಹುದು. ಸುಮಾರು ಸ್ಕೀಮ್ನಲ್ಲಿ ಬೇರೆ ರೀತಿಯಿಂದ ಸರ್ಕಾರದಿಂದ ತಮ್ಮೆಲ್ಲರಿಗೆ ಸಪೋರ್ಟ್ ಇದೆ. ಮತ್ತು ಎಸ್ಪೆಷಲಿ ಬೀದರ್ನಲ್ಲಿ ತಮಗೆ ಯಾವ್ಯಾವ ಬೀಜ ಆಗಲಿ ಬೇರೆ ಸ್ಕೀಮ್ಸ್ನಲ್ಲಿ ಏನೇನು ತಾವು ಹೇಳ್ತೀರಿ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ ಅಂತ ತಮ್ಮೆಲ್ಲರಿಗೂ ಹೇಳ್ತೇನೆ.